ಸಾಂಕೇತಿಕ ಪ್ರತಿಭಟನೆ ಮಾಡಿ ಅದ್ರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮೆಮೋನ ಕೊಡಬೇಕಂತ ಡಿಸೈಡ್ ಮಾಡಿದ್ದೀನಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಐದು ಯೋಜನೆಗಳು ಏನಿದೆಯೋ ಆ ಯೋಜನೆಗಳು ನಮಗೆ ತುಂಬಾ ಸಂತೋಷ ತಂದಿದೆ ಆದರೆ ಅದರಲ್ಲಿ ಒಂದು ಯೋಜನೆ ನಮಗೆ ಕಡ್ಡಾಯವಾಗಿ ತುಂಬಾ ಭಯಂಕರವಾದ ಬಾಧೆಗಳು ಒಂದು ಬರ್ತಾ ಇದೆ ಅದು ಶಕ್ತಿ ಯೋಜನೆ ಎಲ್ಲರೂ ಆಧಾರ್ ಕಾರ್ಡ್ ಏನು ಕೊಡ್ತಿರೋ ಆಧಾರ್ ಕಾರ್ಡ್ ನೋಡಿ ಹೆಣ್ಣು ಮಕ್ಕಳಿಗೆ ಉಚಿತ ಅಂತ ಹೇಳ್ತಾ ಇದೀರೋ ಅದು ನಮಗೆ ಸಂತೋಷ ಇದೆ ಆದರೆ ವಿಕಲಚೇತನರಿಗೆ ಯಾಕೆ ಫ್ರೀ ಮಾಡ್ತಾ ಇಲ್ಲ ಕೆಲಗಡೆ ಜೀವ ಒಂದು ಹಾಕಿದ್ದೀವಿ ನಾವು ನಾಳೆದಿಂದ ಅಂದರೆ ಜನವರಿ ಫಸ್ಟ್ನಿಂದ ಕರ್ನಾಟಕ ಸರ್ಕಾರ ಹೇಳ್ತಾ ಇದ್ರೆ ಎಲ್ಲ ಅಂಗವಿಕಲರಿಗೆ ಬಸ್ ಪಾಸ್ಗಳನ್ನು ಕೊಡೋಕೆ ರೆಡಿ ಆಗಿದೆ ಅದು ಆರುನೂರ ಅರವತ್ತು ರೂಪಾಯಿ ಕಟ್ಟಬೇಕು ಹೊಸ ಪಾಸ್ ಇರಲಿ ಹಳೆ ಪಾಸ್ ಇರಲಿ ಒಂದು ವರ್ಷ ಏನಿದೆಯೋ ಇನ್ನೂರು ಕಿಲೋಮೀಟರ್ ಅಟ್ ಲೀಸ್ಟ್ ನೂರು ಇನ್ನೂರು ಕಿಲೋಮೀಟರ್ ಮಾಡಿಲ್ಲ ನೂರು ಕಿಲೋಮೀಟರ್ ನೂರು ಕಿಲೋಮೀಟರ್ಗೆ ನಿಮಗೆ ಆರುನೂರ ಅರವತ್ತು ರೂಪಾಯಿ ಕಟ್ಟಿದ್ರೆ ಒಂದು ವರ್ಷ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸೊ ನಮ್ಮ ಪ್ರಶ್ನೆ ಸರ್ಕಾರಕ್ಕೆ ನಾವು ವಿಕಲಚೇತನರು ಸುಮಾರು ಹದಿನೈದು ಸಾವಿರಕ್ಕೆ ಹೆಚ್ಚು ಜನ ನಮ್ಮ ರಾಜ್ಯದಲ್ಲಿ ವಿಕಲಚೇತನಲ್ಲಿದ್ದೀನಿ ಸೊ ಅದರಲ್ಲಿ ಅಂಗವಿಕಲರು ಹೆಣ್ಮಕ್ಳು ಕೂಡ ಆಧಾರ್ ಕಾರ್ಡ್ ಮೇಲೆ ಪ್ರಯಾಣ ಮಾಡಬಹುದು ಆದ್ರೆ ನಮ್ಕಾದಂತ ಒಂದು ಸೀಟು ಏನ್ ಕೇಟ ಅದಕ್ಕೆ ಹುಟ್ಟಿದಿರೋ ಆ ಸೀಟು ಒಳಗಡೆ ನಮ್ಗೆ ಆಗ್ತಾ ಇಲ್ಲ ಯಾಕಂತ ಹೇಳಿದ್ರೆ ಹೆಣ್ಮಕ್ಳು ಜಾಸ್ತಿ ರಶ್ ಆಗ್ತಾ ಇದಾರೆ ಸೀಟ್ಗಳು ಸಿಗ್ತಾ ಇಲ್ಲ ಆ ಕಾರಣಕ್ಕೆ ನಮ್ಗೆ ಬಸ್ ಅಲ್ಲಿ ತೊಂದರೆ ಆಗ್ತಾ ಇದೆ நோட் மக்கள் கணுமக்கள் நேரம் எல்லா விக்கலேத்தி கனிஷ்ட பிரயண கொட் ஃபிரீயாக உச்சவாக பிரயணு அப்போ நமது இது வாத இது சோ எல்லாரும் சேரி டிசி முகாந்தர நான் மாநில மனித பத்திரம் சீன இது எல்லா ಆ ಚಿಕ್ಕಳಾಪುರ ಜಿಲ್ಲೆಯಲ್ಲಿರೋ ತಾಲೂಕಿನಲ್ಲಿರೋ ಎಲ್ಲ ವಿಕಲಚೇತನರು ಮತ್ತು ಸ್ನೇಹಿತರು ಭಾಗವಹಿಸ್ತಾ ಇದ್ದೀನಿ ಎಲ್ಲ ಸಂಘ ಸಂಸ್ಥೆಗಳು ಹೆಲ್ಪ್ ಮಾಡ್ತಾ ಇದ್ದಾರೆ ಸೊ ಹಾಗಾಗಿ ಈ ಪತ್ರಿಕಾ ಗೋಷ್ಠಿ ಮುಖಾಂತರ ಅಂದರೆ ನಾಳೆ ಹೊಸ ವರ್ಷ ಇರೋ ಕಾರಣದಿಂದ ಎರಡನೇ ತಾರೀಕು ಬೆಳಗ್ಗೆನೇ ನಾವು ಹಮ್ಮಿಕೊಂಡಿದ್ದೀವಿ ಸೊ ಸ್ಟ್ರಾಂಗ್ ಆಗಿ ಎಲ್ಲ ಜಿಲ್ಲೆಯಲ್ಲಿ ಕೂಡ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀನಿ ನಮ್ಮ ಚಿಕ್ಕಳಾಪುರಲ್ಲಿ ಇರೋ ಇರೋಕ್ಕೋಸ್ಕರ ಇದು ಎಲ್ಲರೂ ಸಹಕಾರ ಮಾಡಬೇಕಂತ ಈ ಪ್ರೆಸ್ ಮುಖಾಂತರ ಎಲ್ಲ ವಿಕಲಚೇತನರಿಗೆ మనవీ కర్ణాటక వికల క్షేత్ర ఒక్క పదాధికారి శ్రీమంతరు ఎంట్ సెక్స్ వర్కర్ ఇవ్వరు ఇలా ట్రాన్స్జెండర్స్ ఇలా అంగవీ కన్నకే కణు నేర ప్రశ్న సో ಮಾಡ್ತಾ ಇದೀವಿ ಎಲ್ಲರೂ ಸ್ಟ್ರಾಂಗ್ ಆಗಿ ನಮ್ಮ ಜಿಲ್ಲೆಯಿಂದಲೇ ಸ್ಟಾರ್ಟ್ ಆಗಲಿ ಇದು ಒಂದು ಹೋರಾಟ ಅಂತ ಸೈಟ್ ನೀಡಿದ್ರೆ ಇದು ನಮ್ಮದು ಹಕ್ಕು ಇದು ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ ಅಟ್ಲೀಸ್ಟ್ ಹೇಗೆ ಹೇಗೆ ಇದು ಕಣಕ್ಕೆ ಕಾಣಿಸ್ತಾನೆ ಇಲ್ಲ ಅವ್ರಿಗೆ ಫಸ್ಟ್ ಪಾಸ್ ಅಂದರೆ ಈಗಲೂ ಜೀವ ಕಳಿಸಿದ್ರ ಇಲ್ಲಿ ನೋಡಿ ಸರ್ ಒಂದನೇ ತಾರೀಕು ಸ್ಟಾರ್ಟ್ ಆಗ್ತಾ ಇದೆ ಒಂದೇ ತಾರೀಕು ಆರ್ನೂರ ಅರವತ್ತು ರೂಪಾಯಿ ಡಿ ಅದು ಕೂಡ ಡಿ ಅಲ್ಲೇ ಮಾಡಬೇಕು ಅಂಗವಿಕ್ಲರು ಯಾವುದೇ ಅಂಗವಿಕ್ಲರು ನೀವು ನೂರು ಪರ್ಸೆಂಟ್ ಇದ್ರೆ ನೀವು ಕೆಳಗಡೆ ಕುತ್ಕೊಂಡು ಹೋಗ್ರಿ ನೀವು ವೀಲ್ ಹೋಗ್ರಿ ಅವರು ಮಾತ್ರ ಎಲ್ಲರೂ ಪೋರ್ಟಲ್ ಅಲ್ಲೇ ಹಾಕ್ಬೇಕು ಸರ್ ಎಲ್ಲರಿಗೂ ಅಲ್ಲಿ ಆನ್ಲೈನ್ ಹೋಗಿ ಮಾಡೋಕ್ಕಾಗಲ್ಲ ಸರ್ ಇವರು ಆಧಾರ್ ಕಾರ್ಡ್ ತೋರಿಸ್ರೆ ಮಾತ್ರ ಬಸ್ಸಲ್ಲಿ ಫ್ರೀ ನಾವು ಮಾತ್ರ ಈ ರೂಲ್ಸ್ ರೆಗ್ಯುಲೇಷನ್ಸ್ ಫಾಲೋ ಮಾಡಬೇಕು ಸರ್ ಇಲ್ಲಿ ಹಾಕಿದ್ದಾರೆ ಇಲ್ಲಿ ಹಾಕಿದ್ದಾರೆ ಆರ್ನೂರ ಅರವತ್ತು ರೂಪಾಯಿ ಡಿ ಡಿ ಕಟ್ಟಬೇಕು ನೀವು ಪೋರ್ಟಲ್ ಸೇವಾ ಸಿಂಧುವಲ್ಲೇ ಅಂತ ಹೇಳಿದ್ದಾರೆ ಅಂದ್ರೆ ಸೇವಾ ಸಿಗುವ ಎಷ್ಟು ಆಕ್ಸೆಸ್ ಇರುತ್ತೆ ನಮಗೆ ಅಲ್ಲಿ ಹೋಗಕ್ ಸಮಸ್ಯೆಗಳು ಇರುತ್ತೆ ಆನ್ಲೈನ್ ಸಿಗ್ತಾ ಇಲ್ಲ ಸೊ ಇಲ್ಲಿ ಎಲ್ಲ ಉದ್ದೇಶಗಳು ಇರ್ಬೋದು ಪಿಂಚಣಿ ಇರ್ಬೋದು ಮತ್ತೆ ಅದ್ರ ಜೊತೆ ಮುಖ್ಯವಾಗಿ ನಿವಾಸ ನಿವಾಸನೆಗಳಿರ್ಬೋದು ನಮ್ಮ ಮನೆಗಳಿಲ್ಲ ಸರ್ ಇಷ್ಟು ಸಾವಿರದ ಎಂಟು ಕಟ್ಟಕ್ಕೆ ಬಂತಿಲ್ಲ ನಾವು ಸೊ ಈ ಗ್ರಾಮ ಪಂಚಾಯತ್ ಫೈವ್ ಪರ್ಸೆಂಟ್ ಇರ್ಬೋದು ಇಂಥದ್ದೆಲ್ಲ ವಿಷಯಗಳಿಗೆ ನಾವು ಎರಡನೇ ತಾರೀಕು ಮನವಿನ ಕೊಡ್ತಾ ಇದ್ವಿ ದಯಮಾಡಿ ಎಲ್ಲಾ ವಿಕಲಚೇತನ ಭಾಗವಹಿಸಬೇಕಂತ ಮನವಿ ಮಾಡ್ತಾ ಇದ್ವಿ